Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿ ಒಂದು ಸಿಂಪಲಾಗಿರೋಂಥ ಒಂದು ನಾಲ್ಕು ಬ್ಲೌಸಸ್ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ಆಷಾಢ ಆಗಿರೋದ್ರಿಂದ ಸ್ವಲ್ಪ ಡಿಸೈನ್ಸು ಕಡಿಮೆ ಇರುತ್ತೆ. ಮತ್ತು ಒಂದು ವಿಡಿಯೋಸ್ ಮಾಡಬೇಕು ಅಂದರೆ ನನಗೂ ಸ್ವಲ್ಪ ಆಷಾಢ ವರ್ಕರ್ಸ್ ಎಲ್ಲ ಊರಿಗೆ ಹೋಗಿರೋದ್ರಿಂದ ಕೆಲಸ ಎಲ್ಲ ನಾನೇ ಮಾಡಬೇಕಾಗುತ್ತೆ, ಸ್ಟಿಚ್ಚಿಂಗು ಸಹ ನಾನೇ ಮಾಡಬೇಕು. ಅದಕ್ಕೋಸ್ಕರ ನನಗೆ ಟೈಮು ಸಾಕಾಗೋದಿಲ್ಲ. ಮತ್ತು ಎಂಬ್ರಾಯ್ಡಿಂಗ್ ಮಾಡೋರು ಸ್ವಲ್ಪ ಕಡಿಮೆ ಇದ್ದಾರೆ, ಹ್ಯಾಂಡ್ ವರ್ಕ್ ಮಾಡೋರು ಅಷ್ಟೇ, ಎಲ್ಲ ಊರುಗಳಿಗೆ ಹೋಗಿದ್ದಾರೆ. ನೆಕ್ಸ್ಟ್ ಅವ್ರ ಊರಿಂದ ಬಂದ ತಕ್ಷಣ ನಮಗೆ ಕೆಲಸಗಳೆಲ್ಲ ಹಾಗೆ ಸ್ಟಾಕ್ ಆಗ್ತಾಯಿದೆ. ಮತ್ತು ಶ್ರಾವಣದ ಮದುವೆದೆ ಎಲ್ಲನೂ. ಆಗ ನಾನು ನಿಮಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ಒಂದು ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ಈಗ ಸಿಂಪಲಾಗಿ ನಾವು ಅಂದರೆ ವರ್ಕರ್ಸು ಇಲ್ಲದೇ ಇರೋ ಕಾರಣ ನಾವು ಯಾವ್ಯಾವ ರೆಡಿ ಮಾಡಿಸಿದ್ದೀನೋ ಇರೋದ್ರಲ್ಲಿ ಆ ಒಂದು ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ಸ್ಕ್ರೀನ್ಶಾಟ್ ಬೇಕು ಅಂದರೆ ತೊಗೊಳ್ಳಿ, ಅಥವಾ ನಿಮಗೆ ಇದೇ ಒಂದು ಡಿಸೈನ್ ಬೇಕು ಅಂದರೆ ನನಗೆ ಒಂದು ವಾಟ್ಸಪ್ ಮುಖಾಂತರ ನೀವು ಯಾವ ಡಿಸೈನ್ ಬೇಕು ಏನು ಅಂತ ಹೇಳಿದ್ರೆ ನಾನು ನಿಮಗೆ ಒಂದು ವರ್ಕ್ ಮಾಡಿ ನಾವು ಬ್ಲೌಸ್ ಬೇಕಂದರೆ ಸ್ಟಿಚ್ ಮಾಡಿಸಿ ಕಳಿಸ್ತೀನಿ, ಇಲ್ಲ ಬೇಡ ನಾವು ಸ್ಟಿಚ್ ಮಾಡಿಸ್ಕೊತೀವಿ ಅಂದರೆ ಓನ್ಲಿ ವರ್ಕ್ ಆದರೂ ಮಾಡಿ ಕಳಿಸ್ತೀನಿ. ಮತ್ತು ಅದಕ್ಕೆ ಒಂದು ಯಾವುದೇ ಥರವಾದಂಥ ಒಂದು ಚಾರ್ಜಸ್ ಇರೋಲ್ಲ, ಫ್ರೀ ಡೆಲಿವರಿ ಇರುತ್ತೆ. ಮತ್ತು ಯಾವ ಯಾವುದೇ ಒಂದು ಇದು ವರ್ಕ್ದು ಏನಿರುತ್ತೋ ಅಮೌಂಟ್ ಅಷ್ಟು ಮಾತ್ರ ತೊಗೋತೀನಿ. ಇಲ್ಲ ಸ್ಟಿಚಿಂಗ್ ಇದೆ, ಸ್ಟಿಚಿಂಗ್ದು ಅದು ಅಮೌಂಟ್ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ನಿಮಗೆ ಯಾವ ಒಂದು ಸ್ಯಾರಿಗೆ ಯಾವ ರೀತಿಯಾಗಿ ಅಡ್ಜಸ್ಟ್ ಆಗುತ್ತೆ ಡಿಸೈನ್ಸ್ ಅಂತ ನಾನು ಸಹ ಹೇಳ್ತೀನಿ. ಇಲ್ಲ ನೀವು ನಿಮ್ಗೆ ಇಷ್ಟ ಆಗಿರೋಂಥದ್ದು ಹೇಳಿದ್ರು ಸಹ ನಾವು ಮಾಡಿ ಕಳಿಸ್ತೀವಿ ಅಂತ ಹೇಳ್ತಾ ಬನ್ನಿ, ಹೆಚ್ಚಿಗೆ ಒಂದು ವಿಡಿಯೋನ ಲೆಂತಿ ಮಾಡೋದು ಬೇಡ. ಈಗ ಈ ಎರಡು ಸಿಂಪಲಾಗಿ ಬ್ಲೌಸ್ ಒಂದು ನಾಲ್ಕು ರೆಡಿ ಆಗಿದೆ, ಅದು ಹೇಳ್ತೀನಿ ನೋಡ್ಕೊಳ್ರಿ. ನಿಮ್ಮ ಒಂದು ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಎಲ್ಲ ಈಗೆಲ್ಲ ಹೆಚ್ಚಿಗೆ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಓಡ್ತಾ ಇದೆ ಅಲ್ವಾ, ಆ ಒಂದು ಸ್ಯಾರೀಸ್ಗೆ ಸಿಂಪಲಾಗಿ ಡಿಸೈನ್ ಮಾಡಿಸಿದ್ದೀನಿ. ಸ್ಲೀವ್ಸ್ ನೋಡಿ ಕರ್ಲಿ ಕರ್ಲಿಯಾಗಿ ಬಂದಿದೆ, ಫುಲ್ಲು ಕರ್ಲಿ ಕರ್ಲಿಯಾಗಿ ಬಂದು ಫ್ಲವರ್ ಮಾಡಿಸಿದ್ದೀವಿ. ಮತ್ತು ಇದರಲ್ಲೆಲ್ಲ ಫುಲ್ಲು ಒಂದು ಮೂರು ಮೂರು ಎಲೆ ಥರ ಮಾಡಿಸಿದ್ದೀನಿ. ಇದು ಫ್ರಂಟು ಫ್ರಂಟು ಅಷ್ಟೇ ಅದೇ ಥರ ಬಂದಿದೆ. ಮತ್ತು ಈಗ ಆದಷ್ಟು ರೆಡಿ ಹುಕ್ಸ್ ನಿಲ್ಲಿಸ್ತಾ ಇದ್ದೀನಿ. ರೆಡಿ ಹುಕ್ಸು ನಮಗೆ ಪ್ರಾಬ್ಲಮ್ಸ್ ಬರ್ತಾ ಇದೆ. ರೆಡಿ ಹುಕ್ಸು ಮಾಡೋದ್ರಿಂದ ನಿಮ್ಮ ನಮಗೆ ಆಗಲ್ಲ, ಒಂದು ಸ್ವಲ್ಪ ಫ್ರೀ ಆಯಿತು ಅಂದರೆ ಬಿಚ್ಕೊಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ ಕಸ್ಟಮರ್ಸ್ ಎಲ್ಲನೂ. ಆದರೂ ನನಗೆ ರೆಡಿ ಹುಕ್ಸೇ ಇಷ್ಟ ಆಯಿತು, ಬಟ್ ಕಸ್ಟಮರ್ ಒಪ್ತಾ ಇಲ್ಲ. ನೋಡಿ ಇದು ಬ್ಯಾಕು, ಬ್ಯಾಕ್ ಬಂದು ಅದು ಅಷ್ಟೇ ಕರ್ಲಿ ಕರ್ಲಿಯಾಗಿ ಮಾಡಿಸಿದ್ದೀನಿ. ಇನ್ನೂ ಇಲ್ಲಿ ಒಂದೊಂದು ಬುಟ್ಟ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇಲ್ಲ ನಿಮ್ಗೆ ಇಷ್ಟೇ ಸಾಕು ಅಂದ್ರೂ ಇದು ಫ್ಲವರು ಮಾಡಿಸ್ಕೋಬೋದು, ಇಲ್ಲ ಲೀಫ್ ಥರ ಆದರೂ ಮಾಡಿಸ್ಕೋಬೋದು. ಫ್ಲವರ್ ಮಾಡಿಸ್ಕೊಂಡ್ರು ಓಕೆ, ಇಲ್ಲ ಲೀಫ್ ಥರ ಮಾಡಿಸ್ಕೊಂಡ್ರು ಡಿಸೈನ್ಸ್ ಚೆನ್ನಾಗೇ ಬರುತ್ತೆ ಮತ್ತು ಚೆನ್ನಾಗೂ ಸಹ ಕಾಣಿಸುತ್ತೆ. ಇದು ಒಂದು ಸ್ಯಾರಿ ಬಂದು ಪಿಂಕ್ ಕಲರ್ ಬಂದಿತ್ತು, ಮತ್ತು ಪರ್ಪಲ್ ಬ್ಲೌಸ್ ಬಂದಿದೆ. ಇದಕ್ಕೆ ಗೋಲ್ಡು ನಾನು ಕೊಟ್ಟು ಕರ್ಲಿ ಮಾಡಿಸಿರೋದು, ಚೆನ್ನಾಗಿ ಬಂದಿದೆ ಇದು ಡಿಸೈನು. ಒಂದು ಸಿಂಪಲಾಗೂ ಇರುತ್ತೆ, ನೋಡೋದಕ್ಕೆ ಲುಕ್ಕು ಚೆನ್ನಾಗಿರುತ್ತೆ. ಇದು ಸಾಕು ಅಂತ ಒಂದು ಸ್ಯಾರಿ ಅವರೇಜು ಎಷ್ಟಿರುತ್ತೋ ಆ ಒಂದು ಇದರ ಪ್ರಕಾರ ಮಾಡಿರೋವಂಥದ್ದು. ಇದು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಬ್ಲೌಸ್ ಬಂದು ಪಿಂಕ್ ಕಲರ್ ಬ್ಲೌಸು, ಸ್ಯಾರಿ ಬಂದು ನೋಡಿ ಸ್ಕೈ ಬ್ಲೂ ಕಲರ್ ಬಂದಿತ್ತು ಮತ್ತು ಯೆಲ್ಲೋ ಕಲರು ಎರಡು ಬಂದಿತ್ತು. ಹಾಗಾಗಿ ನಾನು ಈ ಒಂದು ವರ್ಕ್ನ ಅವ್ರಿಗೆ ಮಾಡಿಸಿರೋವಂಥದ್ದು. ಅವ್ರು ಯಾವುದೇ ಥರವಾದಂಥ ಇದು ವರ್ಕ್ ಡಿಸೈನ್ ಅವ್ರು ಹೇಳಿರಲಿಲ್ಲ, ಬಟ್ ನಾನೇ ಇದರ ಚಾಯ್ಸ್ ಮಾಡಿರೋದಂಥದ್ದು. ನೋಡಿ ಇದೆಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಇದರಲ್ಲಿ ಒಂದು ಕಲರ್ಸ್ ಕಾಂಬಿನೇಷನ್ ಅಷ್ಟೇ ಚೆನ್ನಾಗಿ ಕಾಣಿಸ್ತದೆ. ಸಿಲ್ವರ್ ಇತ್ತು, ನಾನು ಸಿಲ್ವರು ಕೊಡಿಸಿದ್ದೀನಿ. ಒಂದು ಲೋಡಿಂಗ್ ಕೊಡಿಸಿದ್ದೀನಿ. ಸ್ಟೋನ್ ಬೇಕಾದರೆ ನೀವು ಸ್ಟೋನು ಹಾಕ್ಸ್ಕೊಬೋದು, ಸ್ಟೋನ್ ಬೇಡ ಅಂತಂದರು ಅದನ್ನು ಒಂದು ಬೇಡ ಅಂದ್ ಹಾಕ್ಸ್ ಆಪ್ಷನಲ್ ಅದು ಸ್ಟೋನು. ಕೆಲವರು ಸ್ಟೋನ್ ಇಷ್ಟಪಡೋದಿಲ್ಲ. ಇದು ಸ್ಲೀವ್ಸ್ ನೋಡಿ, ಸ್ಲೀವ್ಸ್ ಬಂದು ಈ ರೀತಿಯಾಗಿ ನಾನು ಫ್ಲವರ್ ಹಾಕ್ಸಿದ್ದೀನಿ. ಇದು ಹಾಕ್ಸಿದ್ರು ಓಕೆ, ಇಲ್ಲ ಇದು ಮೂರು ಮೂರು ಇಲ್ಲ ಒಂದು ಬೇರೆ ಟೈಪಲ್ಲಿ ಯಾವುದಾದ್ರೂ ಎಲೆ ಹಾಕ್ಸಿದ್ರು ಓಕೆ. ಇದು ಸ್ಲೀವ್ಸಲ್ಲಿ ಬಾರ್ಡ್ರ್ ಕೊಡಿಸಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ರೇಟು ಅಷ್ಟೇ ರೀಸನಬಲಾಗಿ ಇರುತ್ತೆ, ಚೆನ್ನಾಗೂ ಕಾಣಿಸುತ್ತೆ ಮತ್ತು ರೇಟು ರೀಸನಬಲಾಗೂ ಇರುತ್ತೆ. ನಿಮಗೂ ಇಷ್ಟ ಆಗುತ್ತೆ ಈ ಡಿಸೈನ್ಸ್ನ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ. ನೆಕ್ಸ್ಟು ಒಂದು ಡಿಸೈನ್ ಬಂದು ಸ್ಯಾರಿ ಬಂದು ಇದು ಸಿಮೆಂಟ್ ಕಲರ್ ಸ್ಯಾರಿ ಬಂದಿತ್ತು. ಸಿಮೆಂಟ್ ಕಲರ್ ಸ್ಯಾರಿ ಮತ್ತು ಗೋಲ್ಡ್ ಅಷ್ಟೇ ಕಲರ್ ಇದ್ದಿದ್ದು, ಹಾಗಾಗಿ ನಾನು ಅವೆರಡೇ ಕಾಂಬಿನೇಷನ್ ತೊಗೋಬೇಕಾಯ್ತು ನೋಡಿ. ಮತ್ತು ಜೆರಿನೂ ಅಷ್ಟೇ ಜಾಸ್ತಿ ಹೈಲೈಟ್ ಇಲ್ಲ, ಜೆರಿ ಬಂದು ಸ್ವಲ್ಪ ಲೈಟ್ ವೈಟ್ ಇದ್ರ ಕಲರಲ್ಲಿತ್ತು, ಹಾಗಾಗಿ ನಾನು ಜೆರಿನೂ ಕಡಿಮೆನೇ ಯೂಸ್ ಮಾಡಿರೋವಂಥದ್ದು ನೋಡಿ. ಇದಕ್ಕೆ ಎಲೆ ಟೈಪಲ್ಲಿ ಒಂದು, ಅಂದರೆ ಇದು ಬಂದು ಹ್ಯಾಪಿ ಡಿಸೈನ್ಸ್ ಬುಕ್ಕಲ್ಲಿ ಇದೆ, ಅದನ್ನೇ ನಾವು ಹಾಕ್ಸಿದ್ದೀವಿ. ಸ್ಲೀವ್ಸು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಡಿಸೈನ್ ಅಷ್ಟೇ ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ಟೋನು ಆ್ಯಡ್ ಮಾಡಿದ್ದೀವಿ. ಇಲ್ಲ ಲೋಡಿಂಗ್ ಮಾಡ್ಕೊತೀವಿ ಅಂದರೆ ಮಾಡ್ಕೋಬೋದು, ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದ ಒಂದು ಆಪ್ಷನಲ್ ಮೇಲೆ ಮಾಡ್ಕೋಬೋದು ಅಷ್ಟೇ. ನೋಡಿ, ಇದು ಸ್ಟೋನ್ ಹಾಕಿದ್ದೀವಿ. ಡಿಸೈನ್ಸ್ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ನೀವು ಎಲ್ಲಿ ಬೇಕಾದರೂ ರೆಡಿ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಡಿಸೈನ್ಸು. ಇದಕ್ಕಷ್ಟೇ ಲರ್ಕನ್ ಸಿಂಪಲಾಗಿ ಹಾಕ್ಸಿದ್ದೀನಿ, ಇದೆಲ್ಲ ಏನು ಮಾಡಿಸಿಲ್ಲ ನಾನು. ಅಮೌಂಟು ಚಾರ್ಜಸ್ ಎಕ್ಸ್ಟ್ರಾ ಕೊಟ್ಟರೆ ಮಾತ್ರ ಇಲ್ಲಿ ನಾವು ಇದಾಕೋವಂಥದ್ದು, ಲಟ್ಕನ್ನೆಲ್ಲ ಎಕ್ಸ್ಟ್ರಾ ಹಾಕ್ತೀವಿ. ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ನೆಕ್ಸ್ಟ್ ಬಂದು ಇದು ಸ್ಯಾರಿ ಬಂದು ಸ್ಕೈ ಬ್ಲೂ ಕಲರ್ ಬಂದಿದೆ. ಸ್ಕೈ ಬ್ಲೂ ಕಲರಲ್ಲಿ ಪಾ ಕಾಪರ್ ಜರಿ ಬಂದಿದೆ. ಕಾಪರ್ ಜರಿ ಮತ್ತು ಸ್ಕೈ ಬ್ಲೂ ಕಲರ್ ಬಂದಿರೋದ್ರಿಂದ ಅದು ಜರಿ ಮತ್ತು ಕಾಪರ್ದು ಹಾಕಿ ಪಿಂಕ್ ಕಲರ್ ಅಡ್ಜಸ್ಟ್ ಮಾಡಿದ್ದೀವಿ. ಬಾರ್ಡರ್ಸ್ ನೋಡಿ ಈ ರೀತಿಯಾಗಿ ಬಂದಿದೆ. ನಿಮಗೆ ಬೇಕಂದರೆ ಇದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ. ನೋಡಿ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಇದು ಫ್ರಂಟ್ ಪ್ರಿನ್ಸ್ ಕಟ್ ಟೈಪ್ ಕೊಟ್ಟಿದ್ದೀನಿ, ಬಟ್ ಹುಡುಗಿ ಸ್ವಲ್ಪ ಜಾಸ್ತಿ ಸಣ್ಣ ಇರೋದ್ರಿಂದ ನಾನು ಕಪ್ಸ್ ಏನು ಹಾಕ್ಸಿಲ್ಲ. ಮತ್ತು ಪ್ರಿನ್ಸ್ ಕಟ್ಗೂ ಅಷ್ಟೇ ಕೆಲವೊಂದಕ್ಕೆ ಪೈಪಿಂಗ್ ಕೊಡ್ತೀನಿ, ಕೆಲವೊಂದಕ್ಕೆ ಇದಕ್ಕೆ ಪೈಪಿಂಗ್ ಕೊಟ್ಟಿಲ್ಲ. ನಂತರ ಬ್ಯಾಕ್ ನೋಡಿ ಯಾವ ಶೇಪ್ ಬಂದಿದೆ ಅಂತ. ಬ್ಯಾಕು ಇಲ್ಲಿ ನಿಮಗೆ ಬೇಕಂದರೆ ನಾ ಒಂದು ಬಟನ್ ಹಾಕ್ಸ್ಕೋಬೋದು, ಬಟ್ ನಾನು ಬಟನ್ ಹಾಕಿಲ್ಲ, ಹುಡುಗಿಗೆ ಬಟನ್ ಬೇಡ ಅಂತ ಇಷ್ಟಪಟ್ಟಿಲ್ಲ ಕಸ್ಟಮರು. ಅವ್ರು ಬೇಕು ಅಂದಿದ್ರೆ ನಾವು ಬಟನ್ ಹಾಕ್ತಾಯಿದ್ವಿ. ನೋಡಿ ಇದನ್ನು ಈ ಒಂದು ಬಟನ್ ಹಾಕಿದ್ರು ಓಕೆ, ಇಲ್ಲ ದಾರ ಥ್ರೆಡ್ ಹಾಕಿದ್ರು ಓಕೆ. ಇದು ಅಷ್ಟೇ ಡಿಸೈನ್ ಚೆನ್ನಾಗಿ ಬಂದಿದೆ. ನಿಮಗೆ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇದು ಇದು ಇನ್ನೊಂದೇನೆಂದರೆ ಇದರಲ್ಲಿ ನಿಮಗೆ ಥ್ರೆಡ್ಡಲ್ಲಿ ಇದು ಬೇಡ ಅಂತಂದರೆ ಸ್ಟೋನ್ ಹಾಕ್ಕೋಬೋದು, ಅದು ಪ್ರತಿ ಬಾರಿನೂ ಹೇಳ್ತಾ ಇದ್ದೀನಿ. ನೋಡಿ ಫ್ರಂಟ್ ಮಾತ್ರ ನಾರ್ಮಲಾಗೆ ಬಂದಿದೆ. ಇಲ್ಲ ಫ್ರಂಟ್ ನಮಗೆ ಮೇಲೆ ಬೋಟ್ ನೆಕ್ ಶೇಪಲ್ಲೇ ಬೇಕು ಅಂದರೆ ಆ ಥರನೂ ಮಾಡ್ಕೋಬೋದು. ನಾನು ಇದನ್ನು ನಾರ್ಮಲಾಗೆ ಮಾಡಿಸಿದ್ದೀನಿ, ಯಾಕೆಂದರೆ ರೇಟ್ ರೀಸನಬಲ್ ಆಗಿರೋದ್ರಿಂದ.
ಅಷ್ಟಾಗಿ ಇದಕ್ಕೆ ರೇಟ್ಗಳು ನಾವು ಹೆಚ್ಚಿಗೆ ಆ್ಯಡ್ ಮಾಡೋಕ್ಕೋಗಿಲ್ಲ. ಮತ್ತು ಒಂದು ಬುಟ್ಟ ಹಾಕಿದ್ದೀನಲ್ಲ, ಬುಟ್ಟನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬುಟ್ಟದಲ್ಲಿ ನೋಡಿ ಒಂದು ಎರಡು ಕಲರ್ ಪಿಂಕು ಮತ್ತು ಕಾಪರ್ ಎರಡು ಮಿಕ್ಸ್ ಮಾಡಿ ರೌಂಡಪ್ ಕೊಟ್ಟಿರೋ ಅಂಥದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಬುಟ್ಟನೂ ಅಷ್ಟೇ. ಮತ್ತು ಇದಕ್ಕೆ ಲತ್ಕನ್ ನಾರ್ಮಲ್ಲು ಹಾಕಿದ್ದೀನಿ. ಬಟ್ ಇದಕ್ಕೆ ಬೇರೆ ಹಾಕ್ಬೋದಾಗಿತ್ತು. ಇನ್ನೂ ಅವ್ರ ಕಸ್ಟಮರ್ಗೆ ನಾವು ಹೇಳಲಿಲ್ಲ ಇಲ್ಲಿ ಬಟನ್ ಹಾಕೋದಾ ಬೇಡವಾ ಅಂತ. ಅವ್ರೇನಾದರೂ ಅಕಸ್ಮಾತ್ ನಮಗೆ ಬಟನ್ನೇ ಬೇಕು ಅಂತಂದರೆ ಇದು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಇಷ್ಟಕ್ಕೆ ಹಾಕಿದ್ದೀವಿ ಅಷ್ಟೇ. ನಿಮ್ಗೆ ಯಾವ ರೀತಿಯಾಗಿ ಬೇಕೋ ಅಂದ ಹಾಗೆ ಸ್ಟಿಚ್ ಮಾಡಿಸ್ಕೊಳ್ಳಿ. ನಿಮಗೆ ಈ ಬ್ಲೌಸ್ಗಳಲ್ಲೆಲ್ಲ ಯಾವ ಬ್ಲೌಸು ನಿಮ್ಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಡಿಸೈನ್ಸು ಹೊಸ ಹೊಸ ಡಿಸೈನ್ಸ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ದಾಗಿರ್ಬೋದು, ಎಲ್ಲ ಒಂದು ಡಿಸೈನ್ಸ್ಗಳು ನಮ್ಮ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ತುಂಬಾ ಯೂಸ್ ಇದೆ ಇದರಿಂದ. ನೋಡಿ, ನಮ್ಮ ಒಂದು ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you for watching.